ಮತ್ತೊಮ್ಮೆ ಮೋದಿ ಸರ್ಕಾರ ಅಧಿಕಾರಕ್ಕೆ ಬರುವುದು ಖಚಿತ. ಜಿಗಜಿಣಗಿ ಚಡಚಣ ಜಿಲ್ಲೆಗೆ ಸುಮಾರು ಒಂದೂವರೆ ಲಕ್ಷ ಕೋಟಿ ಅನುದಾನ ತರುವ ಮೂಲಕ ರಾಷ್ಟ್ರೀಯ ಹೆದ್ದಾರಿ, ಎನ್ಟಿಪಿಸಿ ಹಾಗೂ ವಿಮಾನ ನಿಲ್ದಾಣ ಸೇರಿದಂತೆ ಹಲವಾರು ಕಾಮಗಾರಿಗಳನ್ನು ಮಾಡುವ ಮೂಲಕ ಶ್ರಮಿಸಿದ್ದೇನೆ. ಮೋದಿಜಿ ಸಾಧನೆಯನ್ನ ಮನೆ ಮನೆಗೆ ತಲುಪಿಸುವುದರ ಮೂಲಕ ಮತ್ತೊಮ್ಮೆ ಅಧಿಕಾರಕ್ಕೆ ತರಲು ಕಾರ್ಯಕರ್ತರು ಶ್ರಮಿಸಬೇಕು ಎಂದು ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಹೇಳಿದರು. ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಆಯೋಜಿಸಲಾದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಪಟ್ಟಣದ ಅಭಿವೃದ್ಧಿಗೆ ವಿಶೇಷವಾಗಿ ಮೂವತ್ತು ಕೋಟಿ ಅನುದಾನ ತಂದಿದ್ದೇನೆ. ಪಟ್ಟಣದ ಮೂಲಭೂತ ಯೋಜನೆಗಳು ಚುನಾವಣೆ ಮುಗಿದ ಕೂಡಲೇ ಕಾರ್ಯರೂಪಗೊಳ್ಳಲಿವೆ. ಲಿಂಗಸೂರು ರಾಷ್ಟ್ರೀಯ ಹೆದ್ದಾರಿ, ಕೃಷ್ಣಾ ನದಿಯಿಂದ ಜಿಲ್ಲೆಯ ತುಂಬೆಲ್ಲ ಕುಡಿಯುವ ನೀರು ಕಾರ್ಯ ಈಗಾಗಲೇ ಪ್ರಾರಂಭವಾಗಿದ್ದು, ಚುನಾವಣೆ ಮುಗಿದ ಕೂಡಲೇ ಅನುಷ್ಠಾನಗೊಳಿಸುತ್ತೇವೆ ಎಂದರು. ವಿಧಾನ ಪರಿಷತ್ ಮಾಜಿ ಶಾಸಕ ಅರುಣ್ ಶಹಾಪುರ್ ಮಾತನಾಡಿ, ನಾಗಠಾಣ ಮತಕ್ಷೇತ್ರಕ್ಕೂ ಜಿಗಜಿಣಗಿ ಅವರಿಗೂ ಅವಿನಾಭಾವ ಸಂಬಂಧವಿದೆ. ಮತಕ್ಷೇತ್ರದ ಜನರು ಅವರ ಕೈ ಎಂದೂ ಬಿಟ್ಟಿಲ್ಲ. ಅವರ ನಲವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಅವರು ಮಾಡಿರುವ ಸಾಧನೆ ಜನಮನದಲ್ಲಿವೆ ಎಂದರು. ರಾಜು ಆಲ್ಗೂರ್ ಅವರು ಈ ಮತಕ್ಷೇತ್ರದಿಂದ ಆಯ್ಕೆಯಾದವರು. ಆದರೆ ಮತ್ತೆ ಚುನಾವಣೆ ನಿಲ್ಲುವಂತೆ ಕಾಂಗ್ರೆಸ್ ಪಕ್ಷದಿಂದ ಒತ್ತಾಯ ಮಾಡಿದರೂ ಅವರು ನಿಲ್ಲಲಿಲ್ಲ. ಪಕ್ಷದ ಮುಖಂಡರು ಅವರು ಸೋಲುತ್ತಾರೆ ಎಂದು ನಿಲ್ಲಲು ಬಿಡಲಿಲ್ಲ. ಯಾಕೆ ಎಂದರೆ ಅವರು ಅಭಿವೃದ್ಧಿ, ಮತಕ್ಷೇತ್ರದಲ್ಲಿ ಸಾಧನೆ ಶೂನ್ಯ. ಹಾಗಾದರೆ ಅವರನ್ನು ಈ ಬಾರಿ ಲೋಕಸಭೆ ಚುನಾವಣೆ ಅಭ್ಯರ್ಥಿಯನ್ನಾಗಿ ಮಾಡುವುದರ ಮೂಲಕ ಹರಕೆ ಕುರಿ ಮಾಡಿದ್ದಾರೆ. ನೇಹಾ ಪ್ರಕರಣ ನೋಡಿದಾಗ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಅದರಲ್ಲೂ ಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರ ಹೇಳಿಕೆಯಿಂದ ಸ್ವತಃ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಬೆಚ್ಚಿಬಿದ್ದಿದ್ದಾರೆ. ನಮ್ಮ ಇಂತಹ ಪ್ರಕರಣಗಳು ನಡೆದರೆ ನಮಗೂ ಆ ಪ್ರಕರಣಕ್ಕೂ ಸಂಬಂಧವಿಲ್ಲದಂತೆ ಮಾತನಾಡುವುದು ಹಾಗೂ ರಾಜ್ಯದಲ್ಲಿ ತುಷ್ಟೀಕರಣ ಮಾಡುವುದು ಸರಿಯಲ್ಲ ಎಂದ ಅವರು, ದೇಶದಲ್ಲಿ ಮೋದಿಜಿ ಆಡಳಿತ ಹಾಗೂ ಜಿಲ್ಲೆಯಲ್ಲಿ ಎಲ್ಲ ಸಮುದಾಯದವರು ಮನಗೆದ್ದು ಎಲ್ಲರೂ ನಮ್ಮವರು ಎಂಬ ಮನೋಭಾವ ಹೊಂದಿದ ಜಿಗಜಿಣಗಿ ಅವರಿಗೆ ಅತಿ ಹೆಚ್ಚು ಮತ ಹಾಕುವುದು ಹಾಗೂ ಹಾಕಿಸಲು ಕಾರ್ಯಕರ್ತರು ಶ್ರಮಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಮಂಡಳ ಅಧ್ಯಕ್ಷ ಕಾಂತುಗೌಡ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಶ್ರೀಸೈಗೌಡ ಬಿರಾದಾರ್, ಜಿಲ್ಲಾ ಉಪಾಧ್ಯಕ್ಷ ಭೀಮು ಸಾವ್ಕಾರ್ ಬಿರಾದಾರ್ ಹತ್ತಳ್ಳಿ, ಧರ್ಮು ಸಾವ್ಕಾರ್ ಕವೇಕಾರ್ ಹತ್ತಳ್ಳಿ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ರಾಜು ಕೋಳಿ, ಶ್ರೀಕಾಂತ್ ಗಂಟಗಳ್ಳಿ, ಮುಖಂಡರಾದ ಶಿವಾನಂದ್ ಮಕ್ನಾಪುರ್, ಮಹೇಂದ್ರ ಕುಮಾರ್ ನಾಯಕ್, ಎಸ್ ಎ ಪಾಟೀಲ್, ನಾಗನಾಥ್ ಗೌಡ ಬಿರಾದಾರ್, ಚಿದಾನಂದ್ ಚಲವಾದಿ, ಸಂಜೀವ್ ಐಹೊಳ್ಳಿ, ಮಲ್ಲಣ್ಣ ಸಾವ್ಕಾರ್, ಶ್ರೀಶೈಲ ಉಮರಿನಿ, ಅಶೋಕ್ ಕುಲಕರ್ಣಿ, ಮುದುಕಣ್ಣ ಹತ್ತರ್ಕಿ ಸಿರಾಡೋಣ, ಶ್ರೀಶೈಲ್ ಅಂಜುಟ್ಗಿ, ಪ್ರಕಾಶ್ ಹಿಟ್ನಳ್ಳಿ, ಗಡ್ಡದೇವರಮಠ, ಕೇದಾರಿ ಸಾಲುಂಕೆ, ಅನಿಲ್ ಸಾಲುಂಕ್, ಧರ್ಮರಾಜ ಕವಕೆ ಸೇರಿದಂತೆ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅರುಣ್ ಶಹಾಪುರ್ ಅವರು ಹಿಂದೆ ಏನೇ ಆಗಿರ್ಬೋದು, ಈ ಚುನಾವಣೆಯಲ್ಲಿ ಎರಡೂ ಪಕ್ಷಗಳು ಒಂದಾಗಿರೋದ್ರಿಂದ ಹಿಂದಾದದ್ದನ್ನೆಲ್ಲ ಮರೆತು ಎರಡೂ ಪಕ್ಷದ ಕಾರ್ಯಕರ್ತರು ಚುನಾವಣೆಯಲ್ಲಿ ಭಾಗವಹಿಸಿ ಹೆಚ್ಚಿನ ಮತವನ್ನು ಹಾಕಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ಒಂದು ವಿನಂತಿಯ ಜೊತೆಗೆ ತಮ್ಮೆಲ್ಲರಿಗೆ ನಾನೇನು ಈ ಭಾಗದ ಜನರಿಗೆ ಹೊಸಬನಲ್ಲ, ಮಂತ್ರಿಯಾಗಿ ಹದಿನೆಂಟು ವರ್ಷ ಈ ಭಾಗದಲ್ಲಿ ಕೆಲಸ ಮಾಡಿದ್ದೇನೆ. ಸಾಕಷ್ಟು ಅಭಿವೃದ್ಧಿ ಕಡೆಗಳಿಗೆ, ಅಭಿವೃದ್ಧಿಯ ಕೆಲಸಗಳ ಕಡೆಗೆ ಗಮನ ಹರಿಸಿದ್ದೀನಿ. ಕುಡಿಯುವ ನೀರಿನ ಸಲುವಾಗಿ ಕೂಡ ನಾನು ಗಮನ ಹರಿಸಿದ್ದೀನಿ. ಈ ಕ್ಷೇತ್ರದಲ್ಲಿ ಹಿಂದೆ ಕುಡಿಲಿಕ್ಕೆ ನೀರಿರಲಿಲ್ಲ, ಕೇಂದ್ರದಲ್ಲಿ ನಮ್ಮ ಸರ್ಕಾರವೂ ಕೂಡ ಇರಲಿಲ್ಲ. ಅವತ್ತು ಮನಮೋಹನ್ ಸಿಂಗ್ ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಇಲ್ಲೆಲ್ಲ ನೋಡ್ರಿ ಬರೀ ಟ್ಯಾಂಕರ್ ಮೇಲೆ ಮುಖಾಂತರ ನೀರು ಸರಬರಾಜು ಮಾಡ್ತಿದ್ರು. ಮನಮೋಹನ್ ಸಿಂಗ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಒಂದೂರ ಹತ್ತು ಕೋಟಿ ರೂಪಾಯಿ ಮಂಜೂರಾತಿ ಮಾಡಿಸಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಒತ್ತಡ ತಂದು ಮಂಜೂರಾತಿ ಮಾಡಿಸಿ ಸುಮಾರು ಎಪ್ಪತ್ತಾರು ವ್ಯವಸ್ಥೆಯನ್ನ ಹಿಂದೂ ಹಿಂದೂ ಕೂಡ ನಾ ಮಾಡಿದ್ದೀನಿ. ಆಮೇಲೆ ಈಗ ದೇಶದಲ್ಲೂ ಕೂಡ ಏನು ಜೆ ಜೆ ಎಂ ಅಂತ ಏನು ಹೇಳ್ತೇವೆ, ಯೋಜನೆ ಹರ್ ಘರ್ ನಲ್ ಅಂತ ಹೇಳಿ ಒಂದು ಯೋಜನೆ ನರೇಂದ್ರ ಮೋದಿಯವರು ನನ್ನ ಕಡೆಯಿಂದನೇ ಮಾಡಿಸಿದ್ದು. ನಾನು ಕೂಡ ಅಲ್ಲಿ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾಗ ಆಂಧ್ರ ಕಳಿಸಿ ಆಂಧ್ರದ ಈ ವ್ಯವಸ್ಥೆಯನ್ನು ನೋಡ್ಕೊಂಡ್ಬಂದು ಕರ್ನಾಟಕದ ದೇಶದಲ್ಲಿ ಆಗಬೇಕು ಅಂತ ಹೇಳಿದಾಗ ನಾನು ಮುಂಚೂಣಿಯಲ್ಲಿ ನಾನೇ ಮಂತ್ರಿ ಆಗಿದ್ದೆ ಇಲಾಖೆದು. ಆ ಸಂದರ್ಭದಲ್ಲಿ ಎಲ್ಲಾನು ಕೂಡ ಅಲ್ಲಿ ಈ ಆಂಧ್ರದ ಎಲ್ಲ ಪ್ರಾಜೆಕ್ಟನ್ನು ತಂದು ಅವ್ರಿಗೆಲ್ಲ ತೋರಿಸಿ ಕನ್ವಿನ್ಸ್ ಮಾಡಿದಾಗ ಅವರು ಒಪ್ಕೊಂಡು ಆ ಯೋಜನೆಯನ್ನು ಹರ್ ಘರ್ ನಲ್ ಅಂತಕ್ಕಂಥ ಯೋಜನೆಯನ್ನು ದೇಶಕ್ಕೆ ಮಂಜೂರಾತಿ ಮಾಡಿ ಇವತ್ತು ಬಿಜಾಪುರಕ್ಕೂ ಕೂಡ ಎರಡು ಸಾವಿರದ ಐದುನೂರು ಕೋಟಿ ರೂಪಾಯಿ ಅನುದಾನವನ್ನು ಅವರು ಜಲಧಾರೆ ಯೋಜನೆ ಅಡಿಯಲ್ಲಿ ಈ ಜಿಲ್ಲೆಗೂ ಕೂಡ ಎರಡು ಸಾವಿರದ ಐದುನೂರು ಕೋಟಿ ರೂಪಾಯಿ ಮಂಜೂರಾತಿ ಮಾಡಿಸಿಕೊಟ್ಟಾರ. ಆಮೇಲೆ ಚಡ್ಚಾಣಕ್ಕೂ ಕೂಡ ಇಲ್ಲಿ ಚಡಚಣ ಇದು ಮಂಡಲ ಎಂಥದ್ದು ಪಟ್ಟಣ ತಾಲೂಕಾಗಿ ಪಟ್ಟಣ ಪಂಚಾಯತ್ ಇದ್ರೂ ಕೂಡ ಇಲ್ಲಿ ಸುಮಾರು ಇಪ್ಪತ್ತಾರು ಮೂವತ್ತು ಕೋಟಿ ರೂಪಾಯಿ ಕೂಡ ಕುಡಿಯುವ ನೀರಿನ ಸಲುವಾಗಿ ವ್ಯವಸ್ಥೆ ಸಿಸ್ಟಮನ್ನು ಸಿಸ್ಟಮ್ನ ಒಂದಿಷ್ಟು ಸರಿ ಮಾಡ್ಲಿಕ್ಕೆ, ಅಂದರೆ ಈ ಚ ಒಳಚರಂಡಿ ಆಗಿರ್ಬೋದು, ನೀರಿನ ಟಾಕಿ ಆಗಿರ್ಬೋದು, ಅಥವಾ ಪೈಪ್ಲೈನ್ಗಳಾಗಿರ್ಬೋದು, ಇವೆಲ್ಲಕ್ಕೂ ಕೂಡ ಸುಮಾರು ಮೂವತ್ತು ಕೋಟಿ ರೂಪಾಯಿ ಮಂಜೂರಾತಿಯನ್ನು ಮಾಡ್ಯಾರ. ಇನ್ನು ಮುಂದಿನ ದಿನಮಾನಗಳಲ್ಲಿ ಬರೀ ಚಡಚಾಣಿಗೆ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಗೆ ಇದು ಆಲಿಮಟ್ಟಿ ಜಲಧಾರೆ ಯೋಜನೆ ಅಡಿ ಆಲಿಮಟ್ಟಿನಿಂದ ಈಗಾಗಲೇ ಪೈಪ್ಲೈನ್ ಪ್ರಾರಂಭ ಆಗ್ಯದ ಬಿಜಾಪುರ ಆ ಕಡೆ ಆ ಪೈಪ್ಲೈನ್ ಬಿಜಾಪುರಿಂದ ಕೃಷ್ಣಾ ನದಿದ ಪೈಪ್ಲೈನ್ ಚಾಲೂ ಆಗ್ಯದ. ಈ ಮುಂದಿನ ದಿನಗಳಲ್ಲಿ ಇಡೀ ಜಿಲ್ಲೆಗೂ ಕೃಷ್ಣೆಯ ನೀರ, ಕುಡಿಯುವ ನೀರಿನ ವ್ಯವಸ್ಥೆ ಈ ಜಿಲ್ಲೆಗೆ ಆಗ್ತದ ಅಂತಕ್ಕಂಥ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಆದರೆ ಚಡ್ಚಣದಲ್ಲಿ ಆ ಮೂವತ್ತಾರು ಕೋಟಿ ರೂಪಾಯಿ ಮಂಜೂರಾದದ್ದು ಅದನ್ನು ಪೂಜೆ ಮಾಡಬೇಕು ಅನ್ನೋದು ನನ್ನ ಇಚ್ಛೆ ಇತ್ತು. ಈ ಚುನಾವಣೆಯ ಸಂದರ್ಭದಲ್ಲಿ ಈ ಸರ್ಕಾರ ಬೇರೆ ಆಗಿರೋದ್ರಿಂದ ಅದಕ್ಕೆ ಸ ಸಮಂಜಸ ಕೊಡಲಿಲ್ಲ, ಅದಕ್ಕಾಗಿ ಅದು ಉಳ್ಕೊಂಡದು. ಚುನಾವಣೆ ಆದಮೇಲೆ ನಾನು ಇದನ್ನು ಪೂಜೆ ಮಾಡಿ ಈ ಕೆಲಸ ಪ್ರಾರಂಭ ಮಾಡ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಅಲ್ಲಿಂದ ಗ್ಯಾಪ್ ಆಯ್ತು. ಯಾಕೆ ಗ್ಯಾಪ್ ಆಯ್ತು ನಿಮ್ಮೆಲ್ಲರಿಗೂ ಗೊತ್ತು. ಅದಾದ ನಂತರ ಮತ್ತೆ ಇರ್ಲಿ ಅವ್ರಿಗೆ ಕೊಡೋನು ಅಂತೇಳಿ ಎರಡ್ ಸಾವಿರದ ಹದಿಮೂರೊಳಗ ಎಂ ಎಲ್ ಎ ಕಾಂಟೆಸ್ಟ್ ಮಾಡಕ್ ಅವಕಾಶ ಕೊಟ್ರು. ಸ್ವತಃ ಕಾಂಗ್ರೆಸ್ ಪಕ್ಷ ರಾಜು ಆಲ್ಗೂರ್ ಅವರಿಗೆ ಹದಿನೆಂಟರೊಳಗೆ ವಿಧಾನಸಭಾ ಕ್ಷೇತ್ರ ಸಿಟ್ಟಿಂಗ್ ಎಂ ಎಲ್ ಎ ಅವ್ರಿಗೆ ಎಂ ಎಲ್ ಎ ಸೀಟ್ ಅನ್ನ ನಿರಾಕರಿಸ್ಯಾರ. ಇಪ್ಪತ್ನಾಲ್ಕರಾಗೂ ಎಂ ಎಲ್ ಎ ಅವ್ರಿಗೆ ಅವ್ರು ಅರ್ಹರಲ್ಲ ಸ್ಪರ್ಧೆ ಮಾಡ್ಲಕ್ಕಂತ ಕಾಂಗ್ರೆಸ್ನವ್ರು ಮಾಡ್ಯಾರ. ಅವ್ರು ಅಭಿವೃದ್ಧಿ ಕೆಲಸ ಮಾಡಿದ್ರ, ಅವರು ನಾಗಠಾಣ ಕ್ಷೇತ್ರ ಜನಪ್ರಿಯರಾಗಿದ್ರ, ಅವ್ರಿಗೆ ಯಾಕೆ ಕಾಂಗ್ರೆಸ್ ಟಿಕೆಟ್ ನಿರಾಕರಣೆ ಮಾಡ್ತಿತ್ತು? ರಾಜು ಆಲ್ಗೂರ್ ಅವ್ರ ಬಗ್ಗೆ ಕಾಂಗ್ರೆಸ್ನಾಗೆ ಸಮಾಧಾನ ಇಲ್ಲ ಮೊದಲ. ಅವ್ರಿಗೆ ಎಂ ಎಲ್ ಎಕ್ಕೆ ಯೋಗ್ಯ ಅಂತ ಕಾಂಗ್ರೆಸ್ನವ್ರು ತಿಳ್ಕೊಳಕ್ತಾ ಇರಲಿಲ್ಲ. ಆದ್ರೆ ಅವ್ರು ಏನ್ ಮಾಡಿದ್ರು, ಯಾರೂ ಕಾಂಟೆಸ್ಟ್ ಮಾಡೋರಿಲ್ಲ, ಆಲ್ಗೂರ್ ಅವ್ರನ್ನ ಪಾಪ ಇವರೆಲ್ಲ ಸೇರಿ ಹರಕೆ ಕುರಿ ಮಾಡೋ ಪ್ರಯತ್ನ ಮಾಡ್ಯಾರ. ಹಂಗ ಆಲ್ಗೂರ್ ಅವರು ಚಲೋ ಕೆಲಸ ಮಾಡಿದ್ರಪ್ಪ ಅಂತಂದ್ರ ನಾಗಠಾಣ ಕ್ಷೇತ್ರಕ್ಕೆ ಎಂ ಎಲ್ ಎ ಕೊಡ್ತಿದ್ರಲ್ಲ ಅವರು. ಸಿಟ್ಟಿಂಗ್ ಎಂ ಎಲ್ ಎ ಇರ್ಬೇಕಾದ್ರೆ ಎಂ ಎಲ್ ಎ ಅರ್ಹಲ್ಲ ಅಂತ ತಿಳ್ಕೊಂಡು ಕಾಂಗ್ರೆಸ್ ಪಾರ್ಟಿ ಇವತ್ತು ಇಡೀ ಜಿಲ್ಲೆಯಾದ್ಯಂತ ಡಂಗ್ರ ಹೊಡ್ಲಾಕತ್ತಾರ. ಎರಡನೇ ಸಂಗತಿ, ನಾವು ಬಹಳ ಸ್ಪಷ್ಟವಾಗಿ ರಮೇಶ್ ಜಿಗಜಿಣಗಿ ಅವರು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಮಾಡ್ಯಾರ. ನಿನ್ನೇನು ಅವರು ಈಗ ಶಿರಾಡೋಣಕ್ಕೆ ಹೋಗಿ ಬಂದ್ರಲ್ಲ, ಶಿರಾಡೋಣದಿಂದ ಲಿಂಗಸೂರ್ವರೆಗೂ ಹೈವೇ ಮಾಡ್ತೀನಿ ಅನ್ನುವಂಥ ಮಾತು ತಾಂಬಾದಾಗ ನಿಂತ ಹೇಳಿದ್ರು, ಸಿಂಧಿಯಾಗ ನಿಂತ ಹೇಳಿದ್ರು. ವಿಶೇಷವಾಗಿ ಬಳ್ಳೊಳ್ಳಿ ವಿಧಾನಸಭಾ ಕ್ಷೇತ್ರದ ಸಂದರ್ಭದಿಂದ ಇವತ್ತಿನವರೆಗೂ ನಾಗಠಾಣ ಕ್ಷೇತ್ರದ ನಾನು ಬೆಳೆಸಿದ ಕ್ಷೇತ್ರ ಅನ್ನುವಂಥ ಭಾವನೆ ಜಿಗಜಿಣಗಿ ಅವ್ರಿಗೆ ಅಭಿವೃದ್ಧಿ ಬಗ್ಗೆ ಅಷ್ಟು ಕಳಕಳಿ ಹೊಂದ್ಯಾರ. ನಿಮ್ಮೆಲ್ಲರಿಗೂ ಗೊತ್ತದ ಇಲ್ಲಿ ಏನೇನ್ ಅಭಿವೃದ್ಧಿ ಕೆಲಸ ಆಗ್ಯಾವ, ನೀರಿನ ದೃಷ್ಟಿಯಿಂದನೂ ಏನೇನಾಗ್ಬೇಕು, ಬ್ಯಾರೇಜ್ ನಿರ್ಮಾಣ ಎಲ್ಲಾ ಸಂದರ್ಭದಾಗೂ ಜಿಗಜಿಣಗಿ ಅವರು ಒಂದು ಕಳ್ಳಿಗೆ ಹಚ್ಕೊಂಡು ಕೆಲಸ ಮಾಡ್ಕೊಂಡ್ರು. ಬಹಳ ಸ್ಪಷ್ಟ ಹೇಳ್ತೀನಿ, ನಾಗಠಾಣ ಕ್ಷೇತ್ರ ಅಂದ್ರೆ ಅದು ಜಿಗಜಿಣಗಿ ಅವ್ರ ಕಳ್ಳಿಗೆ ಹತ್ತಿದ ಕ್ಷೇತ್ರ. ಹಿಂಗಾಗಿ ಒಂದ್ ಕಡೆ ಜಿಗಜಿಣಗಿ ಅವ್ರ ಅಭಿವೃದ್ಧಿ, ಈ ಕ್ಷೇತ್ರದ ಜೊತೆ ಜನತೆಯೊಂದಿಗೆ ಒಡನಾಟ ಅಟ್ಟೆ ಮಾತ್ರ ಅಲ್ಲ ಸರ್, ಎಲ್ಲಿ ಮಾಡ್ಯಾರ ಅಭಿವೃದ್ಧಿ, ಎಲ್ಲಿ ಮಾಡ್ಯಾರ ಅಭಿವೃದ್ಧಿ ಸರ, ಮಲ್ಕೊಂಡವ್ರಿಗೆ ಎಬ್ಬಿಸಬಹುದು, ಕಾಂಗ್ರೆಸ್ನವ್ರಿಗೆ ಟಕ್ ಹತ್ತದ. ಅವರು ಅಭಿವೃದ್ಧಿ ಕಾರ್ಯ ಕಾಣಕತ್ತಿಲ್ಲ ಅಂತಲ್ಲ, ಹೇಳಕ್ ಅವ್ರಿಗೆ ತೊಂದರೆ ಆಗ್ಲಕತ್ತದ. ಹತ್ರ ಹತ್ರ ಒಂದು ಲಕ್ಷ ಕೋಟಿಯಷ್ಟು ಅನುದಾನ ತಗೊಂಡ್ಬಂದು ಜಿಗಜಿಣಗಿ ಸಾಹೇಬ್ರು ಕೆಲಸ ಮಾಡ್ಯಾರ, ಅವ್ರಿಗೆ ಎಲ್ಲದ ಅಭಿವೃದ್ಧಿ ಎಲ್ಲದ ಅಭಿವೃದ್ಧಿ ಅಂತ ಕೇಳಕತ್ತಾರ. ನೋಡ್ರಿ, ನಾನು ಬಹಳ ಅಭಿಮಾನದಿಂದ ತಿಳ್ಕೊತೀವಿ, ರಮೇಶ್ ಜಿಗಜಿಣಗಿ ಜನಪರವಾಗಿರುವ ವ್ಯಕ್ತಿ, ರಮೇಶ್ ಜಿಗಜಿಣಗಿ ಅಭಿವೃದ್ಧಿ ಪರವಾಗಿರುವ ವ್ಯಕ್ತಿ ಅಂತ ಹೇಳಿ ಕ್ಷೇತ್ರ ಬಿಟ್ಟು ಬಳ್ಳೊಳ್ಳಿಯಿಂದ ಅವರು ಚಿಕ್ಕೋಡಿಗೆ ಹೋದ್ರು ಮೂರ್ ಸಲ ಮೂರ್ ಪಾರ್ಟಿ ಅಂತ ಟಿಕೆಟ್ ತಗೊಂಡಾರ. ಯೋಗ್ಯ ವ್ಯಕ್ತಿ ಅಂತೇಳಿ, ಅಭಿವೃದ್ಧಿ ಪರ ವ್ಯಕ್ತಿ ಅಂತ ಮೂರೂ ಸಲ ಮೂರ್ ಪಾರ್ಟಿ ಅಂತ ಚಿಕ್ಕೋಡಿಯಾಗೂ ಗೆಲ್ಸ್ಯಾರ. ರಮೇಶ್ ಜಿಗಜಿಣಗಿ ಯೋಗ್ಯ ವ್ಯಕ್ತಿ ಅಂತೇಳಿ ಯಾವುದೇ ಚರ್ಚೆ ಇರ್ಲಾರ್ದನೆ ಬಿಜಾಪುರದಾಗ ಮೂರು ಸಲ ಗೆಲ್ಸ್ಯಾರ ಜನ. ರಮೇಶ್ ಜಿಗಜಿಣಗಿ ಯೋಗ್ಯ ವ್ಯಕ್ತಿ ಅಂತ ಹೇಳಿ ಅನಾರೋಗ್ಯದ ಜಿಗಜಿಣಗಿ ಅವ್ರು ಟಿಕೆಟ್ ಕೊಡೋದಿಲ್ಲ ಅನ್ನುವಂತ ಚರ್ಚೆ ಮಧ್ಯದೊಳಗೂ ಜಿಗಜಿಣಗಿ ಅವರೇ ನಿಲ್ರಿ ಅಂತೇಳಿ ಈ ದೇಶದ ಹೆಮ್ಮೆ ಪ್ರಧಾನಿ ನರೇಂದ್ರ ಮೋದಿ ಅವರು, ನಮ್ಮ ಅಮಿತ್ ಶಾ ಅವರು, ನಡ್ಡಾ ಅವರು, ಈ ರಾಜ್ಯದ ನಾಯಕರೆಲ್ಲರೂ ಸೇರಿ. ಮತ್ತೊಬ್ಬರಿಗೆ ವಿಷಯ ಆದ್ರೆ ಏನಾತಿತ್ತು ಹೇಳ್ರಿ, ಅನಾರೋಗ್ಯದಾಗಿದ್ದಾಗಲೂ ಜಿಗಜಿಣಗಿ ಅವರೇ ಯೋಗ್ಯರು ಅಂತ ಹೇಳಿ ನಮ್ಮವ್ರು ಹೇಳ್ಯಾರ. ನಿಮ್ಮವ್ರೇನ್ ಹೇಳಿದ್ರಿ ಕಾಂಗ್ರೆಸ್ನವರು, ನೀವು ಯೋಗ್ಯರಲ್ಲ, ನಿಮ್ಗೆ ಎಂ ಎಲ್ ಎ ಟಿಕೆಟ್ ಕೊಡಲ್ಲ ಅಂತ ಹೇಳ್ಯಾರ. ಜಿಗಜಿಣಗಿ ಅವ್ರಿಗೆ ಯೋಗ್ಯರು ಅಂತ ಟಿಕೆಟ್ ಕೊಡೋ ಕೆಲಸ ಮಾಡ್ರ. ಇನ್ನೂ ಅವ್ರು ನಮ್ಮ ನಮ್ಮ ನಾಯಕರಾಗಿ ಹೊರಹೊಮ್ತಾರ. ಆ ಮಟ್ಟದ ಬೆಂಬಲ ನಾಗಠಾಣ ಕ್ಷೇತ್ರದೊಳಗ ಬಿಜೆಪಿ ಜೆಡಿಎಸ್ ಒಟ್ಟಾಗಿ ಬೆಂಬಲಿಸ್ತಾರ. ಒಂದೇ ಒಂದು ವಿನಂತಿ ಮಾಡ್ಕೊಡ್ತೀನಿ ನಿಮ್ಮ ಮುಖಾಂತರ ಸರ್. ಏನಾಗ್ಯದ ಈ ಈ ಕ್ಷೇತ್ರದೊಳಗ ಜೆಡಿಎಸ್ ಅಂತ ಹೇಳಿದ್ರೆ ತೆನೆ ಹೊತ್ತ ಮಹಿಳೆ, ವಿಧಾನಸಭಾ ಚುನಾವಣೆಯಾಗ ತೆನೆ ಹೊತ್ತ ಮಹಿಳೆ ನೋಡ್ತಾರ ಒಳಗ್ ಹೋದಂದ್ರ ಬೂತ್ನೊಳಗ. ನಾನು ನಿಮ್ಮ ಮುಖಾಂತರ ವಿನಂತಿ ಮಾಡ್ಕೋತೀನಿ, ಒಳಗ್ ಹೋದಾಗ ಕಮಲದ ಹೂವಿನ ಗುರುತು, ರಮೇಶ್ ಜಿಗಜಿಣಗಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ, ಕಮಲದ ಹೂವಿನ ಗುರುತು ಅಂತಿರ್ತದ, ಅದ್ರ ಮುಂದೆ ಬಟನ್ ಒತ್ತಬೇಕು ಅನ್ನೋದನ್ನ ಸ್ವಲ್ಪ ಹೆಚ್ಚಿಗೆ ನೀವು ಹೈಲೈಟ್ ಮಾಡಿ ಪ್ರಚಾರ ಮಾಡಬೇಕು ಅನ್ನುವಂತ ವಿನಂತಿಯನ್ನ ತಮ್ಮ ಮೂಲಕ ನಾನು ಮಾಡ್ತೀನಿ.